ಇವ್ರೆ, this is my open challenge. ಇಲ್ಲಿ ಕ್ರೌಡ್ ಇದ್ದಾರೆ, no force, nothing. Let it be my last show of my career. ನನಗೇನು ಇಶ್ಯೂ ಇಲ್ಲ. ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಎಂಜಾಯ್ಮೆಂಟ್ ಇಡೀ ಕರ್ನಾಟಕ ಸದ್ದ ಬೇಕು. ಅದಕ್ಕೆ ನಾನು ಈ ಶೋ ಆರ್ಗನೈಸ್ ಮಾಡಿದ್ದೀನಿ. ಇವಾಗ ಏನಾಗಿದೆ ಅಂದ್ರೆ, ಈ ಪ್ಯಾನ್ ಇಂಡಿಯಾ ಅಬ್ಬರ, ಇನ್ನೊಂದು ಮತ್ತೊಂದು ವಿಜುವಲಿ ಗ್ರ್ಯಾಂಡ್ ಇರೋ ಸಿನಿಮಾಗಳಿಗೆ ನಾನು ದೊಡ್ಡ ಪ್ರಚಾರ ಮಾಡಿ ಗಿಮಿಕ್ ಮಾಡೋ ಸಿನಿಮಾಗಳಿಗೆ ಬರ್ತಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ತಾಯಣಗೂ ಅದು ಕನ್ವರ್ಟ್ ಆಗ್ತಿಲ್ಲ. ಅದು ಒಳ್ಳೆ ಕಂಟೆಂಟೋ ಇಲ್ವೋ ಇವ್ರ ರಿಯಾಕ್ಷನ್ ಗೊತ್ತಾಗುತ್ತೆ. ಇವ್ರೆ, this is my open challenge. ಇಲ್ಲಿ ಕ್ರೌಡ್ ಇದ್ದಾರೆ, no force, nothing. Let it be my last show of my career. ನನಗೇನು ಇಶ್ಯೂ ಇಲ್ಲ. ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಎಂಜಾಯ್ಮೆಂಟ್ ಇಡೀ ಕರ್ನಾಟಕ ಸದ್ದ ಬೇಕು. ಅದಕ್ಕೆ ನಾನು ಈ ಶೋ ಆರ್ಗನೈಸ್ ಮಾಡಿದ್ದೀನಿ. ಇವಾಗ ಏನಾಗಿದೆ ಅಂದ್ರೆ, ಈ ಪ್ಯಾನ್ ಇಂಡಿಯಾ ಅಬ್ಬರ, ಇನ್ನೊಂದು ಮತ್ತೊಂದು ವಿಜುವಲಿ ಗ್ರ್ಯಾಂಡ್ ಇರೋ ಸಿನಿಮಾಗಳಿಗೆ ನಾನು ದೊಡ್ಡ ಪ್ರಚಾರ ಮಾಡಿ ಗಿಮಿಕ್ ಮಾಡೋ ಸಿನಿಮಾಗಳಿಗೆ ಬರ್ತಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ತಾಯಣಗೂ ಅದು ಕನ್ವರ್ಟ್ ಆಗ್ತಿಲ್ಲ. ಅದು ಒಳ್ಳೆ ಕಂಟೆಂಟೋ ಇಲ್ವೋ ಇವ್ರ ರಿಯಾಕ್ಷನ್ ಗೊತ್ತಾಗುತ್ತೆ. ಇವ್ರೆ, this is my open challenge. ಇಲ್ಲಿ ಕ್ರೌಡ್ ಇದ್ದಾರೆ, no force, nothing. Let it be my last show of my career. ನನಗೇನು ಇಶ್ಯೂ ಇಲ್ಲ. ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಎಂಜಾಯ್ಮೆಂಟ್ ಇಡೀ ಕರ್ನಾಟಕ ಸದ್ದ ಬೇಕು. ಅದಕ್ಕೆ ನಾನು ಈ ಶೋ ಆರ್ಗನೈಸ್ ಮಾಡಿದ್ದೀನಿ. ಇವಾಗ ಏನಾಗಿದೆ ಅಂದ್ರೆ, ಈ ಪ್ಯಾನ್ ಇಂಡಿಯಾ ಅಬ್ಬರ, ಇನ್ನೊಂದು ಮತ್ತೊಂದು ವಿಜುವಲಿ ಗ್ರ್ಯಾಂಡ್ ಇರೋ ಸಿನಿಮಾಗಳಿಗೆ ನಾನು ದೊಡ್ಡ ಪ್ರಚಾರ ಮಾಡಿ ಗಿಮಿಕ್ ಮಾಡೋ ಸಿನಿಮಾಗಳಿಗೆ ಬರ್ತಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ತಾಯಣಗೂ ಅದು ಕನ್ವರ್ಟ್ ಆಗ್ತಿಲ್ಲ. ಅದು ಒಳ್ಳೆ ಕಂಟೆಂಟೋ ಇಲ್ವೋ ಇವ್ರ ರಿಯಾಕ್ಷನ್ ಗೊತ್ತಾಗುತ್ತೆ.